Audio Jungle.
ಈ ನಿಮ್ಮ ಕೂಗು ನಾಳೆ ಬರುವ ರಾಜ್ಯದ ಮುಖ್ಯಮಂತ್ರಿಗೆ ಕೇಳಬೇಕಂದ್ರೆ ನೀವು ಗಟ್ಟಿಯಾಗಿ ನಿಮ್ಮ ಧ್ವನಿಯನ್ನ ವ್ಯಕ್ತಪಡಿಸಬೇಕು. ಜಾರಿಯಾಗಲಿ, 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 ಜಾರಿ ಜಾರಿಯಾಗಲಿ. ಎಲ್ಲ ಸಮಾಜ ಬಂಧುಗಳೇ, ಮಾದಿಗ ಸಂಬಂಧಿತ ಹಾಗೂ ಚಲವಾದಿ ಸಂಬಂಧಿತ ಜಾತಿಗಳ ಇವತ್ತೇನು ಐಕ್ಯತೆಯ ಹೋರಾಟ ನಡೀತಿದೆ, ರಾಯಚೂರು ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ಬಂದನ್ನ ಆಚರಣೆ ಮಾಡುವುದರ ಮೂಲಕ ಇವತ್ತು ಏನು ಈ ದೇಶದ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ, ಈ ಆದೇಶವನ್ನ ಈ ರಾಜ್ಯ ಸರ್ಕಾರ ಜಾರಿಗೆಗೊಳಿಸಬೇಕಂತೇಳಿ ಜಿಲ್ಲೆಯ ಎಲ್ಲಾ ಜಾತಿ ಜನಾಂಗಗಳು ಬಂದ್ ಮಾಡುವುದರ ಮೂಲಕ ನಮಗೆ ಬೆಂಬಲವನ್ನು ಸೂಚಿಸಿದ್ದನ್ನ ನಾವು ಇಡೀ ಸಮುದಾಯ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ವಿ. ಯಾಕಂದ್ರೆ ಈ ಸಮುದಾಯಗಳು, ದಲಿತ ಸಂಘಟನೆಗಳು ಎಲ್ಲಾ ಜಾತಿ ಜನಾಂಗಗಳ ಪರವಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಯಾರು ಶೋಷಣೆಗೊಳಗಾಗಿದ್ದಾರೆ, ಯಾರು ತುಳಿತಕ್ಕೊಳಗಾಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ, ಆ ಸಮುದಾಯಗಳ ಪರವಾಗಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಆ ಜನಾಂಗದ ಪರವಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ನೆನಪು. ಇವತ್ತು ಎಲ್ಲಾ ಜನಾಂಗಗಳಿಗೆ ನ್ಯಾಯವನ್ನು ಕೊಟ್ಟು ಇವತ್ತು ವಲಯ ಮತ್ತು ಮಾದಿಗೆ ಸಂಬಂಧಿತ ಜಾತಿಗಳು ನಾವು ಇವತ್ತು ನಡುಬೀದಿಯಲ್ಲಿ ನಿಂತಿರ್ತಕ್ಕಂಥದ್ದು ಅತ್ಯಂತ ದುರದೃಷ್ಟಕರ. ಯಾಕಂದ್ರೆ ಇದು ನಮಗಾಗಿ ನಮ್ಮ ಹೋರಾಟ. ಈ ಹೋರಾಟ ಈ ಬೀದಿಗೆ ಬರಬಾರ್ದಾಗಿತ್ತು. ಯಾಕಂದ್ರೆ ಹಲವಾರು ಕಮಿಷನ್ಗಳು, ಇವತ್ತು ಸದಾಶಿವ ವರದಿ ಇರ್ಬೋದು, ಉಷಾ ಮೇಯರ್ ಕಮಿಟಿ ಇರ್ಬೋದು, ಇ ವಿ ಚೆನ್ನಯ್ಯನವರ ಏನ್ ಸುಪ್ರೀಂ ಕೋರ್ಟ್ಗೆ ಆಗಿರ್ತಕ್ಕಂಥ ಕೇಸ್ ಇರ್ಬೋದು, ಇಂಥ ಹತ್ತು ಹಲವಾರು ಕೇಸುಗಳು ಇವತ್ತು ಸುಪ್ರೀಂ ರಾಜ್ಯ ಸರ್ಕಾರಗಳಲ್ಲಿ ಹೈಕೋರ್ಟ್ಗೆ ಹೋದವು. ಹೈಕೋರ್ಟ್ಗಳು ಈ ಒಳ ಮೀಸಲಾತಿಯನ್ನ ಇದು ಸಮಂಜಸವಲ್ಲ, ನಿಮ್ಮ ನಿಮ್ಮ ಜಾತಿಗಳಲ್ಲಿ ಇದು ಒಡೆದೋಗ್ತದನ್ನಂತ ದೂರದೃಷ್ಟಿಯಿಂದ ಅವತ್ತು ಹೈಕೋರ್ಟ್ ಈ ಒಳ ಮೀಸಲಾತಿಯ ವರ್ಗೀಕರಣವನ್ನ ತಿರಸ್ಕಾರವನ್ನು ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟಿನ ಏಳು ಜನ ಜಡ್ಜಿಗಳು ಒಂದು ನಿರ್ಣಯವನ್ನು ಮಾಡಿ, ಏನು ಈ ಉಪ ವರ್ಗೀಕರಣ ಇದೆ, ಏನು ಒಳ ಮೀಸಲಾತಿ ಇದೆ, ಎಲ್ಲಾ ಜಾತಿ ಜನಾಂಗಗಳಲ್ಲಿ ಹಲವಾರು ಭಿನ್ನ ಸಂಸ್ಕೃತಿಗಳಿವೆ, ಹಲವಾರು ಭಿನ್ನ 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 ಆಚರಣೆಗಳಿವೆ, ಹಲವಾರು ರೀತಿಯ ಶೋಷಣೆಗಳಿವೆ, ಅವೆಲ್ಲವುಗಳಿಗೂ ಕೂಡ ಇದು ಜಾರಿ ಆಗುವುದರ ಮೂಲಕ ಆಯಾ ಸಮುದಾಯಗಳಿಗೆ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಅನ್ನೋದನ್ನ ಏಳು ಜನರ ಸುಪ್ರೀಂ ಕೋರ್ಟ್ ಮತ್ತು ನಿರ್ಣಯ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ಇಲ್ಲಿ ಹಲವಾರು ಜಾತಿಗಳಲ್ಲಿ ವ್ಯತ್ಯಾಸಗಳಿರಬಹುದು, ಇವತ್ತು ಒಂದು ನೂರ ಒಂದು ಜಾತಿಗಳಲ್ಲಿ ಏನು ಕೆಲವರು ಗುಲ್ಲೆಬ್ಬಿಸ್ತಾ ಇದ್ದಾರೆ, ಇವತ್ತು ಸುದ್ದಿ ಎಬ್ಬಿಸ್ತಾ ಇದ್ದಾರೆ, ಇವತ್ತು ಕೆಟ್ಟ ವಿಚಾರಗಳನ್ನು ಇವತ್ತು ಜನರೆಲ್ಲ ಹರಿಬಿಡ್ತಾ ಇದ್ದಾರೆ. ಇಲ್ಲ, ಲಂಬಾಣಿಗಳಿಗೆ ಮತ್ತು ಬೋವಿ ಸಮಾಜಗಳನ್ನ ಮೀಸಲಾತಿಯಿಂದ ಹೊರಗಿಡ್ತಾರೆ ಅನ್ನಂತ ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಇದ್ಯಾವುದು ಕೂಡ ಸತ್ಯ ಅಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಸುಪ್ರೀಂ ಕೋರ್ಟ್ ಕೂಡ ಸುಪ್ರೀಂ ಕೋರ್ಟ್ ಕೂಡ ಈಗಾಗಲೇ ಹೇಳಿದೆ. ಯಾಕಂದ್ರೆ ಯಾವುದೇ ಜಾತಿ ಜನಾಂಗವನ್ನ ಮೀಸಲಾತಿಯಿಂದ ಹೊರಗೆ ಹೊರಗೆ ಇರ್ತಕ್ಕಂಥದ್ದು ಯಾವುದೇ ಕೂಡ ಪ್ರಸ್ತಾಪ ಈ ಜಡ್ಜ್ಗಳ ಆದೇಶದಲ್ಲಿ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಬಂಧುಗಳೇ, ಏನು ಜನಸಂಖ್ಯೆ ಇದೆ, ಈ ಮೀಸಲಾತಿಯಲ್ಲಿ ಯಾವ್ಯಾವ ಜನ ಅನ್ಯಾಯಕ್ಕೊಳಗಾಗಿದ್ದಾರೆ, ಯಾರು ಮೀಸಲಾತಿಯನ್ನು ಪಡೆದೇ ಇರ್ತಕ್ಕಂಥ ಸುಮಾರು ಜಾತಿಗಳಿವೆ, ಅವೆಲ್ಲವುಗಳು ಕೂಡ ಮೀಸಲಾತಿ ಕೊಡಬೇಕನ್ನಂತ ದೂರದೃಷ್ಟಿಯಿಂದ ಈ ಏಳು ಜನರ ಜಡ್ಜಿಗಳು ಈ ಒಳ ಮೀಸಲಾತಿಯನ್ನ ರಾಜ್ಯ ಸರ್ಕಾರಗಳು ತೀರ್ಮಾನವನ್ನು ಮಾಡಬೇಕಂತ ಇವತ್ತು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟಿದೆ. ಇವತ್ತು ಯಾವ ರಾಜ್ಯಗಳು, ಇವತ್ತು ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಕೇರಳ ಇರ್ಬೋದು, ಪಂಜಾಬ್ ಇರ್ಬೋದು, ಕರ್ನಾಟಕ ಇರ್ಬೋದು, ಇಂಥ ಹತ್ತು ಹಲವಾರು ರಾಜ್ಯಗಳು ಈ ಮೀಸಲಾತಿಯನ್ನು ಕೊಡಬೇಕಂತ ಹೇಳ್ಬಿಟ್ಟು ತಮ್ಮ ತಮ್ಮ ರಾಜ್ಯಗಳಿಗೆ ಮೀಸಲಾತಿಯನ್ನು ಕೊಟ್ಟಿದ್ವು. ಆದ್ರೆ ಅಲ್ಲಿರ್ತಕ್ಕಂಥ ಕೆಲವು ಜಾತಿ ಜನಾಂಗಗಳು ಅದರ ಕೋರ್ಟಿಗೆ ಹೋಗಿದ್ರಿಂದ ಅದು ಇವತ್ತು ಸುಪ್ರೀಂ ಕೋರ್ಟ್ನ ಗ್ರೌಂಡ್ ನಲ್ಲಿ ಆ ಬಾಲ್ ಬಂದಿತ್ತು. ಆ ಕಾರಣಕ್ಕಾಗಿ ಇವತ್ತು ಸುಪ್ರೀಂ ಕೋರ್ಟ್ ಏಳು ಜನರ ಜಡ್ಜಿಗಳು ಆರು ಒಂದು ಆದೇಶದ ಮೇರೆಗೆ ಇವತ್ತು ರಾಜ್ಯ ಸರ್ಕಾರಗಳು ಯಾವ ಜಾತಿಗಳಿಗೆ ವಂಚಿತವಾಗಿವೆ, ಯಾವ ಜಾತಿಗಳು ಸೌಲಭ್ಯದಿಂದ ವಂಚಿತರಾಗಿವೆ, ಯಾವ ಜಾತಿಗಳು ಅಕ್ಷರದಿಂದ ವಂಚಿತವಾಗಿವೆ, ಇವೆಲ್ಲವುಗಳಿಗೂ ಕೂಡ ನ್ಯಾಯವನ್ನ ತಮ್ಮ ತಮ್ಮ ರಾಜ್ಯಗಳು ಕೊಡಬಾರದಂತ ಆಲೋಚನೆಯನ್ನ ಆದೇಶದಲ್ಲಿ ಇವತ್ತು ಜಾರಿ ಮಾಡಿದ್ದಾರೆ.
ಹಿರಿಯ ಸಮಾಜದ ಮುಖಂಡರುಗಳೇ ಮತ್ತು ಮಾದಿಗ ಛಲವಾದಿ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರುಗಳೇ, ಈ ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂಗ ನಾವು ಸುಮಾರು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿಕೊಂತ ಬಂದಿದ್ದೀವಿ. ಈ ಹೋರಾಟ ಎಲ್ಲಿವರೆಗೆ ಮಾಡ್ಬೇಕು ನಾವು? ಇದಕ್ಕೇನು ಕೊನೆಯೇ ಇಲ್ಲವ? ನಾವು ಮುಖಂಡರಾದವರು ಇದಕ್ಕೊಂದು ಗತಿ ಕಾಣಿಸಲೇಬೇಕು. ಈ ಹೋರಾಟದ ರೂಪುರೇಷವನ್ನು ಬದಲಿಸಬೇಕು. ಯಾವಾಗಲೂ ಕರೆ ಕೊಡೋದು, ರೋಡು ಬೀದಿಯಲ್ಲೇ ಸ್ಲೋಗನ್ಸ್ ಹೇಳ್ತಾ ಒಂದು ವೇದಿಕೆ ಮಾಡೋದು, ಮುಖಂಡರನ್ನು ಮಾತಾಡ್ಸೋದು, ಇದೇ ಆಗ್ಬಿಟ್ಟದು ಮೂವತ್ತು ವರ್ಷದಿಂದ. ನಮ್ಮ ಹೋರಾಟದ ರೂಪುರೇಷವನ್ನು ಬದಲಿಸಿಕೊಳ್ಳಬೇಕು. ಹಾಗಾದರೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಸಿಗ್ತದೆ. ಇದೇ ಹಿಂದಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ನಾವು ಮುತ್ತಿಗೆ ಹಾಕುವಂತ ಪರಿಸ್ಥಿತಿ ಬಂದಾಗ ಮೊನ್ನೆ ಅಲ್ಲಿ ಲಾಠಿ ಚಾರ್ಜ್ ಆಯಿತು. ಲಾಠಿ ಚಾರ್ಜ್ ಆದಾಗ ಒಂದು ಖಾಸಗಿ ತಾಣದಲ್ಲಿ ಇದರ ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಹೋಟೆಲ್ದಲ್ಲಿ ಮಾತಾಡ್ತಾರೆ. ಏನಂತಾರಂದ್ರೆ, ಈಗ ಒಳ ಮೀಸಲಾತಿ ಸಂಬಂಧಪಟ್ಟಂಗ ದಲಿತರಿಗೆ ಅನ್ಯಾಯ ಆಗ್ತದ, ಬಿಜೆಪಿ ಸರ್ಕಾರ ಅವರಿಗೆ ಎಲ್ಲಿ ಹೋರಾಟ ಮಾಡಕ್ ಕೊಡೋರು, ಲಾಠಿ ಚಾರ್ಜ್ ಮಾಡ್ತಾರ, ಬಹಳ ಅನ್ಯಾಯ ಆಗಿದೆ. ಒಂದು ವೇಳೆ ನಮ್ಮ ಸರ್ಕಾರ ಬಂದಾಗ ಕೆಲವೇ ದಿನಗಳಲ್ಲಿ ಅದನ್ನ ಜಾರಿ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿ ಕೊಡ್ತೇನೆ ಎಂದು ಅಂದು ಭಾಷಣ ಕೊಟ್ಟಂತ ಸಿದ್ದರಾಮಯ್ಯವರು ಇಂದು ತಮ್ಮ ಸರ್ಕಾರ ಎರಡು ಅವಧಿ ಮುಗಿದ್ರು ಮುಗಿಯಕ್ಕೆ ಬಂದ್ರು ತಾವು ಮಾಡುವಂತ ಪರಿಸ್ಥಿತಿ ಇರಲಿಲ್ಲ. ನಮ್ಮ ಒಳ ಮೀಸಲಾತಿ ಸಂಬಂಧಪಟ್ಟ ಜಾತಿಗಳು ತಮ್ಮ ಸರ್ಕಾರದ ತೊಂಬತ್ತು ಪರ್ಸೆಂಟ್ ವೋಟ್ ಬ್ಯಾಂಕ್ ವೋಟರ್ಸ್ಗಳು ಇದ್ದ ಇದ್ರೂ ನಮಗೆ ಈ ಎರಡು ಅವಧಿ ಮುಖ್ಯಮಂತ್ರಿ ಇದ್ರು ನಮಗೆ ಏನು ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಇನ್ನು ಮೇಲೆ ಸಿದ್ದರಾಮಯ್ಯನವರೇ, ನಾವು ಓಟಿನ ಮುಖಾಂತರ ನಾವು ನಮ್ಮ ಸರ್ಕಾರ ಏನೆಂಬುದನ್ನು ತೋರಿಸ್ತಾ ನಾವು ಮುಂದೆ ಎತ್ತಿ ಇಡ್ತೇವೆ ಎಂದು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಇವತ್ತು ಒಳ ಮೀಸಲಾತಿ ಸಂಬಂಧಪಟ್ಟಂತ ವಿಷಯ ನಾವೇನಾದರೂ ನೆನೆಸಿದ್ರೆ ಬಹಳಷ್ಟು ನೋವಿನ ವಿಷಯ. ಸುದೀರ್ಘವಾಗಿ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು ಏನಾದ್ರೂ ಇದ್ರೆ ಇಲ್ಲಿ ಮಾದಿಗರ ಒಂದು ಇತಿಹಾಸ ಅಂತಕ್ಕಂಥದ್ದು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿರ್ತಕ್ಕಂಥ ನಮ್ಮ ಸೋದರಿಯರು ಒಲೆ ಮಾದಿಗರಿಗೆ ಭಿನ್ನಾಭಿಪ್ರಾಯ ಇರ್ತಕ್ಕಂಥ ಕಾರಣದಿಂದ ಮಾತ್ರ ಇದು ಇವತ್ತು ಅದು ವಿಳಂಬ ಆಗಿದೆ ಅಂತಕ್ಕಂಥ ಮಾತನ್ನ ಸಹ ಹೇಳ್ತಾ ಇದ್ದೀನಿ. ಇವತ್ತು ಎರಡು ಕೈ ಜೋಡಿಸಿದ್ರೆ ಬಹಳಷ್ಟು ಚಪ್ಪಾಳೆ ಅಂತಕ್ಕಂಥ ಮಾತನ್ನ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದು ಬಹಳಷ್ಟು ಕೆಲವೊಂದು ವಿಷಯ ಕಾರಣಾಂತರಗಳಿಂದ ಅದು ವಿಳಂಬ ಆಗಿದೆ. ಆ ರೀತಿ ಆಗಬಾರ್ದು. ಮುಂದಿನ ದಿನಮಾನದಲ್ಲಿ ಇಲ್ಲಿವರೆಗೂ ಆಯ್ತು, ಇಲ್ಲಿವರೆಗಾದ್ರೂ ಕೈ ಜೋಡಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ನಮ್ಮ ಹಕ್ಕುಗಳನ್ನು ಬೇರೆಯವರು ಬಂದು ಕಸತಿರ್ತಕ್ಕಂಥದ್ದು ಈಗಾಗಲೇ ಎಲ್ಲರೂ ನೋಡ್ತಾ ಇದ್ದೀವಿ. ಈಗಾದ್ರೂ ಮನ ಪರಿವರ್ತನೆ ಮಾಡಿಕೊಂಡು ನಾವು ಒಲೆ ಮಾದಿಗರು ಒಗ್ಗಟ್ಟಾಗಿ ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡಿ ಒಂದು ಹಕ್ಕನ್ನು ಪಡೆತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೋಬೇಕು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಏಳು ವರ್ಷದಿಂದ ಹುಬ್ಬಳ್ಳಿಯಲ್ಲಿ ಸಮಾವೇಶದಲ್ಲಿ ಬಂದು ನಾನು ಯಾವುದೇ ಕಾರಣದಿಂದ ಅದನ್ನ ವಿಳಂಬ ಮಾಡೋದಿಲ್ಲ, ಅದನ್ನ ನಾನು ಪೂರೈಸ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಇವತ್ತು ಮತ್ತೆ ಕಂಟಿನ್ಯೂ ಆಗಿ ಅವರೇ ಮುಖ್ಯಮಂತ್ರಿ ಇದ್ದಾರೆ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಯಾವುದೇ ಮೂಲದಿಂದ ಮಾಡ್ಬೋದು ಅವರು ನಿರ್ಧಾರ ತೆಗೆದುಕೊಂಡು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ದು, ಬಂದ್ ಕಾರ್ಯಕ್ರಮ ಮಾಡಿದ್ದು ಈಗಾಗಲೇ ಸಿಎಂ ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯ ಆಗದೆ ನಾನು ನಂಬಿದ್ದೀನಿ.
ಇವತ್ತಿನ ಐಕ್ಯ ಸಮಿತಿ ರಾಯಚೂರು ಜಿಲ್ಲೆಕ ಒಂದು ಕರೆ ಕೊಡ್ತಕ್ಕಂಥ ಹೋರಾಟದ ಉದ್ದೇಶ ಬಹಳ ನಿಮ್ಗ ನಾವು ಮುಖ್ಯವಾಗಿ ಉದ್ದೇಶ ತಿಳಿಸ್ಬೇಕಾಗ್ತದ. ನೋಡಿ, ಮೂವತ್ತೈದು ವರ್ಷ ಇಡೀ ಹಸುಪರಿಷತ್ತರು ಕರ್ನಾಟಕ ರಾಜ್ಯ ರಾಜ್ಯಾದ್ಯಂತ ಹಲವಾರು ಹೋರಾಟ ಮಾಡೋದ್ರ ಮೂಲಕ ಸರ್ಕಾರಕ್ಕ ತನ್ನದಾದ ಶಕ್ತಿ ಪ್ರದರ್ಶನ ಮಾಡೋದ್ರ ಮೂಲಕ ಮತ್ತು ಚಾಟ್ ಲಾಠಿ ಚಾರ್ಜಿ ಮಾಡಿಕೊಂಡು ಕೈಕಾಲು ಮುರಿಯುವಂತ ಕೆಲಸ ನಮ್ಮ ಸ್ನೇಹಿತರು ಹುತಾತ್ಮರಾಗಿದ್ದಾರೆ. ಹಲವಾರು ಜನ ಇವತ್ತು ಈ ಹೋರಾಟಕ್ಕಾಗಿ, ನಮ್ಮ ಹಸಿವಿನ ಹೋರಾಟ ಇದು, ನಮ್ಮ ನೊಂದಂತ ಹೋರಾಟ ಇದು, ನಮ್ಮ ಇದು ಭಿಕ್ಷೆ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನ ಸಮರ್ಪಣೆ ಮಾಡುವ ದಿವಸ ಸಂವಿಧಾನ ಸಮರ್ಪಣೆ ಮಾಡಿ ಬರ್ತಾರ. ಸಂವಿಧಾನ ಸಮರ್ಪಣೆ ಮಾಡಿ ಬರುವುದಾಗ ಮೆಕ್ಕಂತ ಬರ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನಂತ, ನನ್ನ ಸಮುದಾಯ ಇವತ್ತಿನಿಂದ ಬೆಳಕಿನಲ್ಲಿ ಜೀವನ ಮಾಡ್ತದೆ. ಇಲ್ಲಿ ಇಲ್ಲಿವರೆಗೆ ಕಗ್ಗತ್ತಲಿತ್ತು ನನ್ನ ಸಮುದಾಯ, ಇಲ್ಲಿವರೆಗೆ ಇನ್ನೂ ಒಂದು ಬೆಳಕಿನಲ್ಲಿ ಜೀವನ ಜೀವನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರ, ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡ್ತಾರ, ಮಕ್ಕಳಿಗೆ ಕಿತ್ಕೊಂತಾರ. ಇನ್ನು ಮುಂದೆ ಯಾವುದು ಸಣ್ಣ ಕೆಲಸವನ್ನ ಮತ್ತು ಕಟ್ಟ ಕಡೆ ಕೆಲಸವನ್ನ ಮಾಡುದಿಲ್ಲ. ಓಟ್ ಹಾಕೋದ್ರ ಮೂಲಕ ತಾವು ರಾಜರಾಗಿದೆ ಈ ದೇಶನ ಆಳ್ತಾರಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿಕೆ ನಕ್ಕಂತ ಬರ್ತಾರ.
ತೀರ್ಮಾನ ಆಗಿದೆ. ಅದರಂತೆಯೇ ನಮ್ಮ ಘನ ಸರ್ಕಾರದ ಮೇಲೆ ಒತ್ತಡ ಹಾಕುವ ಮೂಲಕ ನಾವು ಇದನ್ನ ಈಡೇರಿಸಿಕೊಳ್ಳಬೇಕಾಗಿದೆ. ಮೊನ್ನೆ ಸೆಪ್ಟೆಂಬರ್ ಇಪ್ಪತ್ತರಂದು ಮಸ್ಕಿಯಲ್ಲಿ ನಡೆದಿರ್ತಕ್ಕಂಥ ಬೃಹತ್ ಸಮಾವೇಶದಲ್ಲಿ ಎಲ್ಲ ನಮ್ಮ ನಾಯಕರು ನಿರ್ಣಯದಂತೆ ರಾಯಚೂರು ಜಿಲ್ಲೆಯನ್ನ ಬಂದ್ ಮಾಡೋಣ ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡು ಆ ನಿರ್ಣಯದ ಪ್ರಕಾರ ಇವತ್ತು ನಾವು ಲಿಂಗಸೂರಿನಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಮತ್ತು ಒಂದು ಯಶಸ್ವಿಗೊಳಿಸುವ ಮೂಲಕ ಇವತ್ತು ಘನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಹೋರಾಟದ ಪ್ರತಿಫಲವಾಗಿ ನಮ್ಮ ನಮ್ಮ ಪಾಲನ್ನು ನಮಗೆ ದಕ್ಕಿಸದೆ ಹೋದಲ್ಲಿ ನಾವು ಮುಂದಿನ ಹೋರಾಟವನ್ನು ಉಗ್ರ ರೂಪದಲ್ಲಿ ಹಮ್ಮಿಕೊಳ್ಳಬೇಕಾಗುತ್ತಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ.
ನಮಗೆ ನಂಬಿಕೆ ದ್ರೋಹ ಆಗ್ತದೆ. ನಂಬಿಕೆ ದ್ರೋಹ ಆದ್ರೆ ಸಂಸಾರನೂ ಉಳಿಗಲ್ಲ. ಇನ್ನು ನಂಬಿಕೆ ದ್ರೋಹ ಹಾಕ್ಯಂತ ಹಾಕ್ಯಂತ ಹೋದ್ರೆ ಸರ್ಕಾರ ಉಳಿತದ? ಇದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಎಲೆಕ್ಷನ್ ಬರುವಾಗ, ಎಲೆಕ್ಷನ್ ಬಂದಾಗ ಒಂದು ನಮೂನೆ ಜನ, ಅಧಿಕಾರ ಸಿಕ್ಕ ಮ್ಯಾಗ ಒಂದು ನಮೂನೆ ಆಗ್ತಾರೆ. ಎಲೆಕ್ಷನ್ ನಲ್ಲಿ ಭರವಸೆ ಕೊಡ್ತಾರೆ. ಆ ಭರವಸೆನ ಅಧಿಕಾರ ಇದ್ದಾಗ ಉಳಿಸ್ಕೊಳ್ಳಂತ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಕೊರಗು ನಮಗೆ. ಅದಕ್ಕೆ ನಾಳೆನೇ ಜಿಲ್ಲೆಗೆ ಆಗಮಿಸ್ತೀವಿ ಸಿದ್ದರಾಮಯ್ಯ. ನಾಳೆ ನಾಳೆ ಎರಡು ದಿನ ಇರುತ್ತೆ ಜಿಲ್ಲೆದಾಗ. ಇವತ್ತು ನಾವು ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಬಂದಿನ ಮೂಲಕ, ಏಳು ತಾಲೂಕು ಬಂದಿನ ಮೂಲಕ.
ಅದಕ್ಕೆ ನಾವೆಲ್ಲರೂ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಯಾಕ ನಾನು ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರನ್ನ ಯಾಕೆ ಇವತ್ತು ನಾನು ನೆನೆಸ್ಕೊಳ್ಳೋ ಸಂದರ್ಭ ಇದು. ಯಾಕಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಿ ಕೆ ಕೃಷ್ಣಪ್ಪನವರು ನಾವು D S S B S ಮಾಡಮ್ ಅಂತೇಳಿ ಒಂದು ದೊಡ್ಡ ರ್ಯಾಲಿಯನ್ನು ಕರೆದ್ರು.
ಆಮೇಲೆ ಅದರಲ್ಲಿ ಕೆಲವು ಮುಖಂಡರು, ರಾಜ್ಯ ನಾಯಕರು ಯಾರು ಬರಲಿಲ್ಲ. ಸುಮಾರು ನಾಯಕರು ಅವತ್ತ ಇವತ್ತು ಬಿ ಎಸ್ ಪಿ ಮಾಡಿದ್ರ ನಮಗೆ ಈ ಪರಿಸ್ಥಿತಿ ಬರ್ಲಿ ಬರ್ತಿದ್ದಿಲ್ಲ. ಇವತ್ತು ನಾವು ಕೂಡ ಇವತ್ತು ಸುಮಾರು ಎಂ ಎಲ್ ಎಗಳ ಇರ್ತಿದ್ವಿ ಕರ್ನಾಟಕ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಅವ್ರ ಆಸೆ ಯಾರು ಅವರಿಗೆ ಈಡೇರಕ ಅವಕಾಶ ಮಾಡಿಕೊಳ್ಳಿಲ್ಲ. ಅದೇ ನೋವಿನಲ್ಲಿ ಅವರು ಬಹಳ ಸ್ವಲ್ಪ ಅದನ್ನೇ ನೊಂದ್ಕೊಂಡು ಸ್ವಲ್ಪ ಅವಾಗಲಿದ್ದಾನೆ ಅವರು ಯಾವಾಗಲೂ ಪಾಪ ಅವರು ತೀರು ಹೋದ್ರು. ಯಾಕಂದ್ರ.
ಬಂಧುಗಳೇ, ಮೂವತ್ತು ವರ್ಷಗಳಿಂದ ಹಂತ ಹಂತವಾಗಿ ಹೋರಾಟ ಮಾಡಿಕೊಂಡು ಬಂದ ಪ್ರತಿಫಲವೇ ಆಗಸ್ಟ್ ಒಂದರಂದು ಚಂದ್ರಚೂಡ ಅವರ ನೇತೃತ್ವ ಏಳು ಸದಸ್ಯರ ಏನು ಪೀಠ ಏನೈತಲ್ಲ, ಸುಪ್ರೀಂ ಕೋರ್ಟಿನ ಆದೇಶವನ್ನು ಅವರವರ ಜಾತಿಯ ಅನುಗುಣವಾಗಿ, ಅವರವರ ರಾಜ್ಯದ ಅವರವರ ಜಾತಿಯ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕೆಂದು ಸ್ಪಷ್ಟವಾಗಿ ನಿರ್ದೇಶನ ನೀಡಿದೆ. ಆ ಕಾರಣಕ್ಕಾಗಿ ಎಲ್ಲ ಮೊನ್ನೆ ಆಗಸ್ಟ್ ಇಪ್ಪತ್ತರಂದು ಮಸ್ಕಿಯಲ್ಲಿ ನಮ್ಮ ಮಾದಿಗ ಸಮ ನಮ್ಮ ಮಾದಿಗ ಸಮಾವೇಶ ನಡೀತಲ್ಲಿ ಆ ಆ ಸಮಾವೇಶದಲ್ಲಿ ಅಕ್ಟೋಬರ್ ಎರಡರೊಳಗೆ ಈ ಒಳ ಮೀಸಲಾತಿ ಜಾರಿಗೆ ಆಗದಿದ್ದರೆ ನಮ್ಮ ಹೋರಾಟ ಹೋರಾಟದ ದಿಕ್ಕನ್ನೇ ಬದಲಿಸಬ ಬದಲಿಸಬೇಕಾಗತ್ತೆ ಎಂದು ಈ ರಾಜ್ಯ ಸರ್ಕಾರಕ್ಕೆ ಒಂದು ಗಡುವನ್ನು ಕೊಟ್ಟಿದ್ದರು. ಆ ಕಾರಣಕ್ಕಾಗಿ ಈ ನಮ್ಮ ರಾಯಚೂರು ಜಿಲ್ಲೆಯ ಏಳು ತಾಲೂಕನ್ನು ಒಳಗೊಂಡು ನಮ್ಮ ಲಿಂಗಸೂರು ತಾಲೂಕು ಕೂಡ ಬೃಹತ್ ಪ್ರತಿಭಟನೆ ಮೂಲಕ ಬಂದ್ ಕಾಲನ್ನು ಮಾಡಿದ್ದೇವೆ.
ಬಂಧುಗಳೇ, ಮೂವತ್ತು ವರ್ಷ ಸತತ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಜಾರಿ ತರಬೇಕು ಅಂತೇಳಿ ಒಂದು ದೃಷ್ಟಿಕೋನದಲ್ಲಿ ಹೋರಾಟ ಮಾಡ್ತಾ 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 ಸಾಕಷ್ಟು ಜನ ಸಮಾಜದ ಬಂಧುಗಳನ್ನ ನಾವು ಕಳ್ಕೊಂಡಿದ್ದೀವಿ. ಮತ್ತೆ ಆ ಹೋರಾಟದ ಸ್ವರೂಪದಲ್ಲಿ, ಫಲಿತಾಂಶ ರೂಪದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ನಮಗೆ ನಮ್ಮ ಪರವಾಗಿ ಮೀಸಲಾತಿಯನ್ನ ಒಳ ಮೀಸಲುಗೊಳಿಸಬೇಕು ಅಂತೇಳಿ ಆದೇಶ ಮಾಡಿರ್ತಕ್ಕಂಥದ್ದು ಒಂದು ಯಶಸ್ಸು ನಮಗೆ ಸಿಕ್ಕಿದೆ. ಈ ದಿನ ರಾಯಚೂರು ಡಿಸ್ಟಿಕ್ನಲ್ಲಿ ಎಲ್ಲಾ ತಾಲೂಕುಗಳ ಕೇಂದ್ರಗಳಲ್ಲಿ ಸಮುದಾಯ ಇವತ್ತು ಎಚ್ಚೆತ್ತುಕೊಂಡು ಬಂದ್ ಕಾಲ ನೀಡೋದ್ರ ಜೊತೆಗೆ ಸರ್ಕಾರಕ್ಕೆ ಬಿಸಿ ಇರ್ತಕ್ಕಂಥ ಕೆಲಸನ ಮಾಡ್ತಾ ಇದೆ. ನಾವು ಲಿಂಗಸೂರಿನಲ್ಲಿ ಮಾಡ್ತಾ ಇದ್ದೀವಿ.
ಒಳ ಮೀಸಲಾತಿಯ ಜಾತೀಯ ಹೋರಾಟ ಸಮಿತಿ ಲಿಂಗಸೂರು ತಾಲೂಕು ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರಿವರಿಗೆ ಮಾನ್ಯ ಸಹಾಯಕ ಆಯುಕ್ತರು ಲಿಂಗಸೂರು ಇವರ ಮುಖಾಂತರ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುತ್ತಿರೋ ಇಲ್ಲವೋ ಒಂದು ಸಾಲಿನ.
ಅಂತ ಹೇಳ್ತಾರೆ.
ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿ ಲಿಂಗಸುಗೂರು ಶಾಂತಿಯುತವಾಗಿ ತಮ್ಮ ಬೇಡಿಕೆಯನ್ನು ಈಡೇರಿಕೆಗಾಗಿ ಸಭೆಯನ್ನು ಲಿಂಗಸುಗೂರು ಬೀದಿಯಲ್ಲಿ ನಡೆಸಿಕೊಂಡು ಬರ್ತಿದ್ದಾರೆ. ಧನ್ಯವಾದಗಳು. ತಮ್ಮ ಬೇಡಿಕೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ಈ ಮೂಲಕ ವಿನಂತಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.